ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ನಿಮ್ಮ ಕಷ್ಟ ನಷ್ಟಗಳು ದೂರಾಗಲು ಯಾವ ಮಂತ್ರವನ್ನು ಜಪಿಸಬೇಕು, ಹಾಗೆಯೇ ಯಾವ ದೇವರವನ್ನು ಪೂಜಿಸಬೇಕು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಮನುಷ್ಯನ ಪ್ರಾಪಂಚಿಕ ಜೀವನದಲ್ಲಿ ಕಷ್ಟ ನಷ್ಟಗಳು ಬರುವುದೇ. ಕಷ್ಟಗಳು ಇಲ್ಲದಿರುವಂಥ ಯಾವ ಮನುಷ್ಯನೂ ಇಲ್ಲ. ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ದಾಂಪತ್ಯದಲ್ಲಿ ತೊಂದರೆ ಇರುವಂಥದ್ದು, ಹಣಕಾಸಿನ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ ಸಮಸ್ಯೆ, ಕೌಟುಂಬಿಕ ಕಲಹ, ಜಾಗ ಜಮೀನ ವಿಚಾರ, ಕೋರ್ಟು ಕೇಸು, ಇನ್ನು ಹತ್ತು ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಇರುತ್ತೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ನಾವು ಹೇಳಿದಂಥ ಈ ಮಂತ್ರವನ್ನು ಮತ್ತು ಈ ದೇವರನ್ನು ಪೂಜಿಸುವುದರಿಂದ ಖಂಡಿತವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಈ ಮಂತ್ರ ಯಾವುದಂತ ಹೇಳಿದ್ರೆ, ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತಮಕಿಂ ವದ ರಾಮದೂತ ಕೃಪಂ ಸಿಂಧೋ ಮಮ ಕಾರ್ಯಂ ಸಾಧಯಂ ಪ್ರಭು. ಈ ಮಂತ್ರವನ್ನು ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಕುಳಿತುಕೊಂಡು ಶನಿವಾರದಂದು ಇಪ್ಪತ್ತೊಂದು ವಾರಗಳ ಮಟ್ಟಿಗೆ ಈ ಮಂತ್ರವನ್ನು ಜಪಿಸಿದಲ್ಲಿ ನಿಮಗಿರುವಂಥ ಕಷ್ಟ ಕಾರ್ಪಣ್ಯಗಳಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು. ಧನ್ಯವಾದಗಳು.